ಪಾಟಿ ಮತ್ತೆ ಜೆಡಿಎಸ್ನ ಎಲ್ಲಾ ಕಾರ್ಯಕರ್ತರು ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೆತ ಯುದ್ಧದಲ್ಲಿ ಎಲ್ಲ ಒಂದು ಕಡೆ ಕೊನೆಗೆ ಮತದಾನ ಹುದ್ದೆಗಳು ಎನ್ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವರು ಓಟ್ ಹಾಕೋದ್ರ ಮುಖಾಂತರ ಬಿಜೆಪಿ ಮತ್ತೆ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಸ್ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಾನು ಕೋಲಾರ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರದ ಜನ ಜನತೆಗೆ ಸದಾ ಆಗಿದೆ ಯಾವ ರೀತಿ ನನಗೆ ಐದು ವರ್ಷ ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಮಲ್ಲೇಶ್ವರ ಸಹಕಾರ ಕೊಟ್ಟು ಕೋಲಾರ ಬಂಧು ಕ್ಷೇತ್ರಕ್ಕೆ ಒಟ್ಟಾರೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ಇವತ್ತು ಈ ಮತ್ತಾರು ಬಂಧುಗಳು ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಭ್ರಷ್ಟಾಚಾರದಲ್ಲಿ ತುಂಬಿ ತೂಕ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಆವಳಿಯಿಂದ ತಪ್ಪಿಸಿ ಇವತ್ತು ನಮಗೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ವತಂತ್ರ ಮೇಲೆ ನನ್ನನ್ನು ಆದಮೇಲೆ ಸೆಕೆಂಡ್ ನಮ್ಮಲ್ಲಿ ಮೈತ್ರಿ ಅಭ್ಯರ್ಥಿ ನಮ್ಮ ಅದಕ್ಕೆ ಕೋಲಾರ ಕಡಿಮೆ ಇವತ್ತು ನಮ್ಮಲ್ಲಿ ಮತದಾರರು ಓಟ್ ಹಾಕ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಯಾವ ರೀತಿ ಒಂದು ಕಂಪನಿ ಅವ್ರು ಬಂದು ನರೇಂದ್ರ ಮೋದಿ ಜಿ ಅವ್ರನ್ನ ಆಪಸ್ ಮಾಡ್ಕೊಂಡು ಅವ್ರನ್ನ ಸೋಲಿಸ್ಬೇಕು ಅಂತೇಳಿ ಒಂದು ಬೇರೆ ಬೇರೆ ದೇಶದ ಏಜೆಂಟ್ಗಳಂತೆ ವರ್ತನೆ ಮಾಡಿ ಏಯ್ಟಿ ಫೈವ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ವೋಟ್ ಹಾಕಿದ್ರು ನಮ್ಮಲ್ಲಿ ಕಡಿಮೆ ಆಗಿದೆ ಅದರಿಂದ ಇದಾಯ್ತು ಹೊರತು ಅದು ಬಿಟ್ಟರೆ ಬೇರೆ ಏನಿಲ್ಲ ನೀವು ನೋಡಿದ್ದೀರಿ ಕಳೆದ ಐದು ಜನ ಶಾಸಕರು ಎಲ್ಲ ಕಡೆ ನಾವು ಲೀಡ್ ಬಂದಿದ್ದರೆ ನಾವು ಅಷ್ಟು ಲೀಟಲ್ಲಿ ಗೆಲ್ತೀವಿ ಇಷ್ಟಲ್ಲಿ ಗೆಲ್ತೀರಿ ಅಂತ ಇದ್ದಿದ್ದ ಜಾಗದಲ್ಲಿ ನಾವು ಇವತ್ತೇನು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಸಾವಿರ ಲೀಡಲ್ಲಿ ನಾವು ಇದ್ದೀರಿ ಅದಕ್ಕೂ ನಿಜಕ್ಕೂ ಸ್ವತಾರ್ಹ ಎಲ್ಲ ಕಡೆ ಇಂಡಿ ಗು ಬಂದೇನು ಮಾಡಿಕೊಂಡು ಯಾವ ರೀತಿ ದೇಶನ ಹೊಡೆಯುವಂಥ ಕೆಲಸಗಳನ್ನು ಮಾಡ್ಕೊಂಡು ಇವತ್ತು ಒಂದು ಕಮ್ಯುಟಿನೇ ಬೇರೆ ಮಾಡಿ ನಮ್ಮ ಕೋಟ್ ಹಾಕಿ ನಿಮ್ಗೆ ನಾವು ಇದು ಮಾಡ್ತೀವಿ ಅಂತೇಳಿ ಪಾಕಿಸ್ತಾನದವರು ನಮ್ಗೆ ಸಪೋರ್ಟ್ ಮಾಡಿ ನಾವು ಚುನಾವಣೆಯಲ್ಲಿ ಗೆಲ್ತೀರಿ ನಮ್ಗೆ ಸಪೋರ್ಟ್ ಮಾಡಿ ಮದುವೆ ಯೋಜಿಸ್ತಿಲ್ಲ ನಟಕಾಚಾರಕ್ಕೆ ಅವ್ರದ್ದೆಲ್ಲ ಚೈನಾದು ಪಾಕಿಸ್ತಾನದ ಇವ್ರದೆಲ್ಲ ಸಪೋರ್ಟ್ ಅಲ್ಲ ಆಮ್ ಆದ್ಮಿ ಪಾರ್ಟಿಯವರೂ ನಮ್ಮ ನರೇಂದ್ರ ಮೋದಿಯವರ ವಿರುದ್ಧವಾಗಿರ್ತಕ್ಕಂಥ ಬೇರೆ ಬೇರೆ ರಾಷ್ಟ್ರಗಳ ಸಪೋರ್ಟ್ ತಗೊಂಡು ಅಲ್ಲಿಂದ ಹಣ ಇನ್ನೊಂದು ಮತ್ತೊಂದು ತಗೊಂಡು ನಮ್ಮ ಕರ್ನಾಟಕ ರಾಜ್ಯದಿಂದಲೂ ಬೇರೆ ಕಡೆ ಹಣ ವರ್ಗಾವಣೆ ಮಾಡಿ ಎಷ್ಟೋ ಜನ ಅಧಿಕಾರಿಗಳು ಇವತ್ತು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ನೋಡಿದ್ದೀವಿ ಈಗ ಹಣಬಲ ತೋಳುಬಲ ಇದರಿಂದ ಇವರೇನು ಅರವತ್ತು ವರ್ಷ ಈ ದೇಶ ನಾಳೆ ಕೂಡಿಟ್ಕೊಂಡಿದ್ರು ಲಕ್ಷಾಂತರ ಕೋಟಿ ಹಣ ಈ ಹಣವನ್ನು ಚೆಲ್ಲಿ ಎಲೆಕ್ಷನ್ ಮಾಡಿರ್ತಕ್ಕಂಥವ್ರು ಈ ಇಂಡಿಗ ಘಟಬಂಧನ್ ಆ ರೀತಿಯಾಗಿ ಎಕ್ಸಿಟ್ ಪೋಲಲ್ಲಿ ಏನು ಬಂತು ಇನ್ನೂ ನಾವು ಸುಮಾರು ನೂರೈವತ್ತು ಕಾನ್ಸ್ಟೆನ್ಸ್ಗಳಲ್ಲಿ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಈ ಡಿಫೆನ್ಸಲ್ಲಿ ಕೌಂಟಿಂಗ್ ನಡೀತಾ ಇದೆ ಹೆಚ್ಚಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅಂಶ ಇಲ್ಲ ನಮ್ಮ ದಕ್ಷಿಣ ಭಾರತದಲ್ಲಿ ಒಟ್ಟಾರೆ ನಮಗೆ ಎನ್ ಡಿ ಎಗೆ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚಿನ ಸೀಟುಗಳು ಬಂದಿರತಕ್ಕಂಥದ್ದು ನಾವಿವತ್ತು ಆಂಧ್ರಪ್ರದೇಶ್ ಇರ್ಬೋದು ತೆಲಂಗಾಣ ಇರ್ಬೋದು ನಮ್ಮ ತಮಿಳ್ನಾಡು ಕೇರಳಲ್ಲೂ ನಾವು ಖಾತೆಯಲ್ಲಿ ಇರ್ಬೋದು ಇದೆಲ್ಲ ನೋಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೀಟುಗಳನ್ನು ಬರುತ್ತೆ ನಮ್ಮಲ್ಲಿ ಏನಿವತ್ತು ಕೆಲವೊಂದು ಕಾನ್ಫಿಡೆನ್ಸ್ಗಳು ಕೆಲವೊಂದು ರಾಜ್ಯಗಳಲ್ಲಿ ಕಡಿಮೆ ಸೀಟುಗಳು ಬಂದಿದೆ ಓವರ್ ಕಾನ್ಫಿಡೆನ್ಸ್ ಆಗಿ ನಮ್ಗೆ ಓಟ್ ಆಗ್ತಾರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ಬೇರೆ ಬೇರೆ ಕಡೆಯೆಲ್ಲ ಗೊತ್ತು ಅದು ಸ್ವಲ್ಪ ಹಿನ್ನಡೆ ಆಗಿದೆ ಅದು ಬಿಟ್ಟರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿ ಆಗಿ ಈ ಎಲ್ಲಾ ನೂರು ಪಾರ್ಟಿಗಳು ಒಟ್ಟಿಗೆ ಸೇರಿ ಅಲಿಬಾಬಾ ಚಾಲಿಸ್ ಚೋರ್ಸ್ ಅಂತ ಇವರೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ತೋರಿಸ್ಬೇಕಂತ ಹೇಳಿ ಏನೇನೇ ಮಾಡಿದ್ರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಮತ್ತೆ ಮೂರನೇ ಬಾರಿ ಈ ದೇಶದ ಚುನಾವಣೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಇಳಿತಾರೆ ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಇನ್ನೂ ಕೌಂಟಿಂಗ್ ನಡೀತಾ ಇರೋದ್ರಿಂದ ಇನ್ನೂ ಫೈನಲ್ ಫಿನಿಶ್ ಆಗಿಲ್ಲ ಅದಕ್ಕೋಸ್ಕರ ಸರ್ ಮಾಲೂರು ಮತ್ತೆ ಬಂಗಾರಪೇಟೆಯಲ್ಲಿ ಪೇಟೇ ಇವರ ಹಿನ್ನಡೆ ಆಗಿದೆ ಸರ್ ಯಾರು ಕಾಂಗ್ರೆಸ್ ಅದು ಎಲ್ಲರದ್ದು ಅದು ಗೊತ್ತಿರ್ತಕ್ಕಂಥ ನಾವು ಮೊದಲಿಂದ ನಾವು ಡಿಸೈಡ್ ಏನಂದರೆ ನಮ್ಮ ಕೋಲಾರು ನಾವು ಜಾಸ್ತಿ ನಾವು ಅದು ಸಣ್ಣ ಪುಟ್ಟ ಅಂತರಗಳಿದೆ ನಾವು ಕೆಜೆಪ್ಪು ಮತ್ತು ಚಿಂತಾಮಣಿ ಈ ಎರಡು ಭಾಗದಲ್ಲಿ ಅವ್ರ ಲೀಡ್ ಬರ್ಬೋದು ಅಂತೇಳಿ ನಮ್ಮನ್ನ ಫಸ್ಟ್ ಫಸ್ಟ್ ನಮ್ಮ ಕೆಲವು ಕೇಳಿ ಅದರಂತೆ ಇವತ್ತು ಚಿಂತಾಮಣಿಯಲ್ಲೂ ಒಂದು ಸ್ವಲ್ಪ ಸ್ವಲ್ಪನೇ ಬಂದಿರೋದು ಹಂಗಾಗಿ ಕೆಜಿಪ್ಪು ಮತ್ತು ಸ್ವಲ್ಪ ಇದಾಗಿರೋದ್ರಿಂದ ನಾವೇನು ಗೆಲ್ಬೇಕಾಗಿತ್ತು ಒಂದು ಹೋಟೆಲ್ ಗೆದ್ರೂನು ಗೆಲ್ವೆ ನಾಳೆ ಗೆಲ್ದಿದ್ದು ಒಂದೇ ಹೋಟೆಲ್ ನಾವು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಆದ್ರಿಕೆ ಮಾಡ್ತಾ ಇದ್ದಾರೆ ದೇಶದ ಜನತೆಗೆ ನಾನು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರನ್ನ ಈ ರೀತಿ ನೀವು ಮೂರನೇ ಬಾರಿ ಇಷ್ಟೆಲ್ಲ ಇಷ್ಟೆಲ್ಲಾ ಇಷ್ಟೆಲ್ಲ ಕುತಂತ್ರಗಳ ಮಾಡಿದ್ರೂನು ಮೂರನೇ ಬಾರಿ ಅವ್ರನ್ನ ಪ್ರಧಾನಮಂತ್ರಿ ಮಾತಾಡಿದ್ದಕ್ಕೆ ಈ ದೇಶದ ಜನತೆಗೆ ನಾನು ಧನ್ಯವಾದ ನಾನು ತಮ್ಮನೆ ಎಲೆಕ್ಷನ್ ನಿಂತಿದ್ದೆವು ಮಲ್ಲೇಶ್ ಬಾಬು ನಾನು ಅವರಿಗೆ ಟಿಕೆಟ್ ಕೊಟ್ಟಾಗ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇವೇಗೌಡರು ಕುಮಾರಣ್ಣವರು ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಜೆಡಿಎಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಂದು ಕುಟುಂಬದ ಕೆಲಸ ಮಾಡಿದ್ದೀವಿ ಸಾಧ್ಯವಾಗಿದೆ ಬಿಜೆಪಿಗೆ ನಿರೀಕ್ಷಿತ ಸೀಟ್ಗಳು ಬಂದಿಲ್ಲ ಸರ್ ಸ್ಟೇಟಲ್ಲಿ ಇಪ್ಪತ್ತೆಂಟರಲ್ಲಿ ಕಳ್ಕೊಂಡಿದ್ದೀರಾ ನೀವು ಅದು ನಮ್ಮಲ್ಲಿ ಐತೆ ಬೇರೆ ಬೇರೆ ಕಡೆ ನಾವು ಗೆದ್ದಿದ್ದೀರಿ ಬೇರೆ ಬೇರೆ ಕಡೆ ಇದು ಮಾಡಿದ್ರಿ ಇವತ್ತು ನೀವು ನೋಡಿದಿರಿ ಹಣ ಹಣನ ಅಧಿಕಾರಿಗಳನ್ನ ಯಾವ ರೀತಿ ಸರ್ಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಮಾಡಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೈ ಮುಗಿದು ಓಟ್ ಕೇಳ್ತಾ ಇರ್ತಕ್ಕಂಥ ಜನತಾ ಹೋಗಿ ನೂರಾರು ಕೋಟಿ ಹಣಗಳನ್ನ ಚೆಲ್ಲಿ ಸರ್ಕಾರ ಹಣ ಮತ್ತೆ ಜನರ ಹಣನ ಕೊಳ್ಳೆ ಹೊಡೆದು ಬೇರೆ ಅವರ ಅಕೌಂಟ್ಗಳಿಗೆ ಹಾಕಿ ಬೇರೆ ರಾಜ್ಯಗಳಕ್ಕೂ ಚುನಾವಣೆ ಕಲಿಸಿದ್ದಾರೆ ಅಂದ್ರೆ ಇನ್ನ ಇಲ್ಲಿ ಇಲ್ಲಿ ಇನ್ನ ಎಷ್ಟು ಮಾಡಿರ್ಬೇಕು ಅಧಿಕಾರಿಗಳನ್ನ ಎಷ್ಟು ದುರುಪಯೋಗ ಪಡಿಸ್ಕೊಂಡಿರ್ಬೋದು ಎಷ್ಟೆಷ್ಟು ಸಚಿವಾಲಯಗಳ ಒಂದೇ ಇದರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲೇ ಅಷ್ಟು ಕೋಟಿ ದೊಡ್ಡ ಹೋಗೈತಿದ್ರೆ ಇನ್ನು ಉಳಿದ ಮಂತ್ರಿಗಳು ಇನ್ನು ಎಷ್ಟೆಷ್ಟು ಹಣ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಕಿರ್ಬೋದು ಅಂತ ಹೇಳ್ಬಿಟ್ಟು ನೀವು ಇದರಲ್ಲೇ ಗೊತ್ತಾಗುತ್ತೆ ಅದಕ್ಕೋಸ್ಕರ ಮತದಾರ ಬಂಧುಗಳಿಗೆ ಒಟ್ಟಾರೆ ನಾವು ಧನ್ಯವಾದಗಳು